ನಿಮ್ಮ ಮನೆಯೊಂದರಲ್ಲಿ ಈ ಸಸ್ಯವಿದ್ದರೆ ಅದು ಶುಭವನ್ನೇ ಆಕರ್ಷಿಸುತ್ತದೆ, ಧನದ ಬಾಗಿಲು ತೆರೆಯುತ್ತದೆ, ಆರೋಗ್ಯದ ಜಪಮಾಲೆಯಂತೆ ಕೆಲಸ ಮಾಡುತ್ತದೆ. ಹೌದು, ಇದು ಯಾವುದೇ ಸಾಮಾನ್ಯ ಹೂವಲ್ಲ, ಇದು ವಿಷ್ಣುಪ್ರಿಯ ಶಂಖಪುಷ್ಪ. ನಮಸ್ಕಾರ ಸ್ನೇಹಿತರೆ, ಚಾನಲ್ಗೆ ತಮಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ಅತಿ ಪವಿತ್ರವಾದ, ಅತಿ ಶ್ರೇಷ್ಠವಾದ, ದೇವತೆಗಳಿಗೂ ಪ್ರಿಯವಾದ ಶಂಖಪುಷ್ಪ ಹೂವಿನ ಇತಿಹಾಸ ಮತ್ತು ಅದ್ಭುತ ಉಪಯೋಗಗಳ ಬಗ್ಗೆ ಇವತ್ತಿನ ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಈ ಗಿಡದ ಹೆಸರು ಕೇಳಿದ ಕೂಡಲೇ ದೇವತೆಗಳ ಕೃಪೆ ನಿಮ್ಮ ಮನೆಯೊಳಗೆ ಪ್ರವೇಶಿಸುತ್ತದೆ. ವಾಸ್ತುಶಾಸ್ತ್ರದ ಪ್ರಕಾರ ಕೆಲವೊಂದು ಗಿಡಗಳು ನಮ್ಮ ಮನೆಯಲ್ಲಿ ನೆಲೆಸಿದಾಗ ಮನಸ್ಸು ಮತ್ತು ಮನೆ ಎರಡಕ್ಕೂ ಸಾತ್ವಿಕ ಶಕ್ತಿಯನ್ನು ಹರಡುತ್ತವೆ. ಅಂತಹ ಒಂದು ಮಂತ್ರಸಿದ್ಧ ಗಿಡವೇ ಶಂಖಪುಷ್ಪ. ಇದು ಕೇವಲ ಸುಂದರ ಹೂವಲ್ಲ, ಇದು ವೈದಿಕ ಶಕ್ತಿಯ ಸಂಕೇತ. ಇದರ ಹೂವಿನ ರೂಪವೇ ದೇವದತ್ತವಾದ ಶಂಖದ ಆಕಾರ. ಸಂಸ್ಕೃತದಲ್ಲಿ ಇದನ್ನು ಗಿರಿಕರ್ಣಿಕ, ಹಿಂದಿಯಲ್ಲಿ ಅಪರಾಜಿತ, ಕನ್ನಡದಲ್ಲಿ ಶಂಖಪುಷ್ಪ ಎಂದು ಕರೆಯಲಾಗುತ್ತದೆ. ಸಾಮಾನ್ಯವಾಗಿ ಶಂಖಪುಷ್ಪ ಹೂವನ್ನು ನೋಡದವರು ಬಹಳ ವಿರಳ ಎಂದೆನ್ನಬಹುದು. ಶಂಖಪುಷ್ಪಿ ಎಂಬ ಹೆಸರನ್ನು ಸಹ ಹೊಂದಿರುವ ಇದು 10 ಅಡಿಗಳಷ್ಟು ವಿಸ್ತಾರವಾಗಿ ಹಬ್ಬಿ ಬೆಳೆಯುವ ಬಳ್ಳಿ. ನೀಲಿ, ಬಿಳಿ ಬಣ್ಣದಲ್ಲಿ ಹೂವನ್ನು ಬಿಡುವ ಈ ಸಸ್ಯ ಆರೋಗ್ಯಕ್ಕೆ ಬಹಳ ಒಳ್ಳೆಯದು. ಧಾರ್ಮಿಕ ಮಹತ್ವ. ಶಂಖಪುಷ್ಪ ಹೂವು ದೇವರ ಪೂಜೆಗೆ ಅತಿ ಶ್ರೇಷ್ಠ. ಶಂಖಪುಷ್ಪ ಹೂವನ್ನು ಮಹಾವಿಷ್ಣು ದೇವರು, ಲಕ್ಷ್ಮೀದೇವಿ, ಗಣೇಶ ದೇವರು ಮತ್ತು ಶಿವದೇವರ ಪೂಜೆಗೆ ಬಹಳ ಶ್ರೇಷ್ಠ ಎಂದು ಭಾವಿಸಲಾಗುತ್ತದೆ. ಇದನ್ನು ಶನಿವಾರದಂದು ಶನೇಶ್ವರರಿಗೆ ಅರ್ಪಿಸಿದರೆ ಶನಿ ದೋಷ, ಸಾಡೆ ಸಾತಿ, ದುಃಖ, ಬಡತನ ಎಲ್ಲವೂ ಹಿಮ್ಮೆಟ್ಟುತ್ತವೆ. ವೈವಾಹಿಕ ಜೀವನದಲ್ಲಿ ಶಾಂತಿ, ಐಕ್ಯತೆ ಹೆಚ್ಚುತ್ತದೆ. ಅಂತಹ ಮಹತ್ವ ಇದಕ್ಕೆ ಇದೆ. ಶಂಖದ ಆಕಾರ ಹೊಂದಿರುವುದರಿಂದ ಶಂಖಪುಷ್ಪ ಎಂಬ ಹೆಸರು ಬಂದಿದೆ. ಮಹಾವಿಷ್ಣು ದೇವರು ಶಂಖಪುಷ್ಪ ಹೂವನ್ನು ತುಂಬಾ ಇಷ್ಟಪಡುತ್ತಾರೆ ಎಂಬ ಕಾರಣದಿಂದಲೇ ಶಂಖಪುಷ್ಪವನ್ನು ವಿಷ್ಣುಪ್ರಿಯ ಎಂದು ಕರೆಯಲಾಗುತ್ತದೆ. ಧಾರ್ಮಿಕ ನಂಬಿಕೆಗಳ ಪ್ರಕಾರ ಮನೆಯಲ್ಲಿ ಶಂಖಪುಷ್ಪ ಗಿಡವನ್ನು ನೆಡುವುದು ಅತ್ಯಂತ ಶುಭಕರ ಮತ್ತು ಶ್ರೇಯಸ್ಕರ. ಈ ಸಸ್ಯ ಎಷ್ಟು ವೇಗವಾಗಿ ಬೆಳೆಯುತ್ತದೆಯೋ ಅಷ್ಟೇ ವೇಗವಾಗಿ ಧನಾತ್ಮಕ ಶಕ್ತಿ ಪಸರಿಸಿ ಮನೆ ಮನಗಳಲ್ಲಿ ಸಂತೋಷ ಮತ್ತು ಸಮೃದ್ಧಿ ಮನೆ ಮಾಡುತ್ತದೆ. ವಿಷ್ಣುಪ್ರಿಯ ಎಂಬ ಕಾರಣಕ್ಕೆ ಶಂಖಪುಷ್ಪದ ಬಳ್ಳಿ ಧನಲಕ್ಷ್ಮಿಯನ್ನು ಸಹ ಆಕರ್ಷಿಸುತ್ತದೆ. ಈ ಗಿಡವನ್ನು ನೆಟ್ಟ ಮನೆಯಲ್ಲಿ ತಾಯಿ ಲಕ್ಷ್ಮೀದೇವಿಯು ನೆಲೆ ನಿಂತು ಧನವಂತರನ್ನಾಗಿ ಮಾಡುತ್ತಾರೆ. ಶಂಖಪುಷ್ಪ ನೋಡಲು ಬಹಳ ಸುಂದರ. ದೇವರ ಪೂಜೆಗೆ ಉಪಯೋಗವಾಗುವುದು ಮಾತ್ರವಲ್ಲದೆ ಶಂಖಪುಷ್ಪ ಹೂವು ಆರೋಗ್ಯವರ್ಧಕವೂ ಸಹ ಹೌದು. ಆಹಾರಕ್ಕೆ ನೈಸರ್ಗಿಕವಾಗಿ ಬಣ್ಣ ಬರಲು ಶಂಖಪುಷ್ಪ ಹೂವನ್ನು ಬಳಸಲಾಗುತ್ತದೆ. ಶಂಖಪುಷ್ಪವು ಅದರ ಆರೋಗ್ಯಕಾರಿ ಪ್ರಯೋಜನಗಳ ಕಾರಣದಿಂದಲೇ ಆಯುರ್ವೇದದಲ್ಲಿ ಒಂದು ಪ್ರಮುಖ ಸ್ಥಾನವನ್ನು ಪಡೆದುಕೊಂಡಿದೆ.
ಆಯುರ್ವೇದ ಮತ್ತು ಆರೋಗ್ಯ ಲಾಭಗಳು. ಶಂಖಪುಷ್ಪವನ್ನು ಮೆದುಳಿನ ಟಾನಿಕ್ ಎಂದೇ ಬಣ್ಣಿಸಲಾಗುತ್ತದೆ. ಶಂಖಪುಷ್ಪದಿಂದ ಮಾಡಿದ ಸಿರಪ್ ಮಕ್ಕಳ ಮೆದುಳಿನ ಬೆಳವಣಿಗೆಗೆ ತುಂಬಾ ಒಳ್ಳೆಯದು. ಮಕ್ಕಳು ಇದನ್ನು 3 ತಿಂಗಳುಗಳ ಕಾಲ ನಿರಂತರವಾಗಿ ಸೇವಿಸಿದರೆ ಮಕ್ಕಳ ಸ್ಮರಣೆ, ಏಕಾಗ್ರತೆ, ಗ್ರಹಿಸುವ ಶಕ್ತಿ ಹಾಗೂ ಬುದ್ಧಿವಂತಿಕೆಗಳು ಸುಧಾರಿಸುತ್ತವೆ ಎಂದು ಸಾಬೀತಾಗಿದೆ. ಶಂಖಪುಷ್ಪದ ಚಹಾ ಅಥವಾ ಟೀಯನ್ನು ನೀಲಿ ಚಹಾ ಎಂದು ಸಹ ಕರೆಯಲಾಗುತ್ತದೆ. ಈ ಚಹಾ ಥೈಲ್ಯಾಂಡ್ ಹಾಗೂ ವಿಯೆಟ್ನಾಂಗಳಲ್ಲಿ ಬಹಳ ಜನಪ್ರಿಯವಾಗಿದೆ. 3ರಿಂದ 4 ಶಂಖಪುಷ್ಪದ ಹೂಗಳನ್ನು ನೀರಿಗೆ ಹಾಕಿ ಕುದಿಸಿ ನಂತರ ಶೋಧಿಸಿದರೆ ಶಂಖಪುಷ್ಪದ ಟೀ ಸಿದ್ಧವಾಗುತ್ತದೆ. ಇದಕ್ಕೆ ನಿಂಬೆ ರಸ ಮತ್ತು ಜೇನುತುಪ್ಪವನ್ನು ಸೇರಿಸಿ ನಾವು ಸೇವಿಸಬಹುದು. ಶಂಖಪುಷ್ಪದ ಚಹಾ ಸೇವಿಸುವುದರಿಂದ ಹಲವು ಆರೋಗ್ಯ ಲಾಭಗಳಿವೆ. ಶಂಖಪುಷ್ಪದ ಸಿರಪನ್ನು ಖರೀದಿ ಮಾಡಿ ಕುಡಿಯ ಬಯಸದವರು ಮನೆಯಲ್ಲೇ ಈ ಚಹಾವನ್ನು ಮಾಡಿ ಕುಡಿಯುತ್ತಾ ಬಂದರೆ ನೆನಪಿನ ಶಕ್ತಿ ಮತ್ತು ಏಕಾಗ್ರತೆಗಳು ಹೆಚ್ಚುತ್ತವೆ. ನಿದ್ರಾಹೀನತೆ ಮತ್ತು ಖಿನ್ನತೆಗಳು ಕಡಿಮೆಯಾಗುತ್ತವೆ. ಶಂಖಪುಷ್ಪ ಜ್ಞಾಪಕ ಶಕ್ತಿಯನ್ನು ವೃದ್ಧಿ ಮಾಡುವುದರಿಂದಲೇ ವೃದ್ಧಾಪ್ಯದಲ್ಲಿ ಉಂಟಾಗುವಂತಹ ಮರೆವಿನ ತೊಂದರೆಯಿಂದ ಬಳಲುತ್ತಿರುವವರು ಸಹ ಶಂಖಪುಷ್ಪದ ಚಹಾವನ್ನು ಸೇವಿಸಿ ಪರಿಹಾರವನ್ನು ಕಂಡುಕೊಳ್ಳಬಹುದು. ಕೆಲವೊಮ್ಮೆ ನಾವು ಸೇವಿಸುವಂತಹ ಆಹಾರದಲ್ಲಿ ಏರುಪೇರಾದಾಗ ದೇಹದಲ್ಲಿ ಕೆಟ್ಟ ಕೊಲೆಸ್ಟ್ರಾಲ್ಗಳ ಮಟ್ಟ ಹೆಚ್ಚಾಗಬಹುದು. ಶಂಖಪುಷ್ಪದ ಟೀಯನ್ನು ತಯಾರಿಸಿ ಸೇವನೆ ಮಾಡುವುದರಿಂದ ಕೊಲೆಸ್ಟ್ರಾಲ್ ಅಂದರೆ ಕೊಬ್ಬಿನ ಮಟ್ಟವನ್ನು ನಿಯಂತ್ರಣದಲ್ಲಿ ಇಟ್ಟುಕೊಳ್ಳಬಹುದು. ಜೊತೆಗೆ ದೇಹದಲ್ಲಿನ ಅಧಿಕ ರಕ್ತದೊತ್ತಡವನ್ನು ನಿಯಂತ್ರಿಸುವಲ್ಲಿ ಇದು ಸಹಕಾರಿಯಾಗಿರುತ್ತದೆ. ಶಂಖಪುಷ್ಪದಲ್ಲಿ ಮಧುಮೇಹ ನಿರೋಧಕ ಗುಣಗಳಿವೆ. ಊಟದ ನಂತರ 1 ಕಪ್ ಶಂಖಪುಷ್ಪದ ಚಹಾವನ್ನು ತೆಗೆದುಕೊಳ್ಳುವುದರಿಂದ ರಕ್ತದಲ್ಲಿನ ಸಕ್ಕರೆಯ ಮಟ್ಟವನ್ನು ನಿಯಂತ್ರಣದಲ್ಲಿ ಇಟ್ಟುಕೊಳ್ಳಬಹುದು. ಶಂಖಪುಷ್ಪದ ಚಹಾವನ್ನು ಮುಂಜಾನೆ ಖಾಲಿ ಹೊಟ್ಟೆಯಲ್ಲಿ ಸೇವಿಸಿದರೆ ತೂಕವನ್ನು ಇಳಿಸಲು ಸಹಕಾರಿಯಾಗುತ್ತದೆ. ಜೀರ್ಣಕ್ರಿಯೆಯನ್ನು ಸುಧಾರಿಸುವಲ್ಲಿ ಶಂಖಪುಷ್ಪ ಅತ್ಯಂತ ಪ್ರಯೋಜನಕಾರಿಯಾಗಿದೆ. ಹಾಗಾಗಿ ಹಸಿವನ್ನು ವೃದ್ಧಿ ಮಾಡಲು ಈ ಶಂಖಪುಷ್ಪವನ್ನು ಬಳಕೆ ಮಾಡಲಾಗುತ್ತದೆ. ಅಲ್ಲದೆ ಕಿಬ್ಬೊಟ್ಟೆ ನೋವು, ಗ್ಯಾಸ್ಟ್ರಿಕ್ ಸಮಸ್ಯೆ, ಹೊಟ್ಟೆ ಉಬ್ಬರಗಳಂತಹ ತೊಂದರೆಗಳನ್ನು ಶಂಖಪುಷ್ಪದ ಬಳಕೆಯಿಂದ ನಿವಾರಿಸಿಕೊಳ್ಳಬಹುದು. ತಲೆನೋವನ್ನು ನಿವಾರಿಸಿಕೊಳ್ಳಲು ಶಂಖಪುಷ್ಪದ ಬೇರನ್ನು ತೇದು ಕಾಡಿಗೆಯ ಮಾದರಿಯಲ್ಲಿ ಕಣ್ಣಿಗೆ ಸವರಿಕೊಳ್ಳಬೇಕು. ಅತಿಯಾದ ಜ್ವರದಿಂದ ಬಳಲುತ್ತಿದ್ದರೆ ಶಂಖಪುಷ್ಪದ ಬೇರಿನ ಕಷಾಯ ಕುಡಿಯುವುದರಿಂದ ಜ್ವರದ ತಾಪಮಾನ ಕಡಿಮೆಯಾಗುತ್ತದೆ. ಶಂಖಪುಷ್ಪದ ಹೂಗಳನ್ನು ಪ್ರಾಚೀನ ಕಾಲದಿಂದಲೂ ನರ ಅಸ್ವಸ್ಥತೆಗೆ ಚಿಕಿತ್ಸೆಯ ಮಾದರಿಯಲ್ಲಿ ಬಳಸಲಾಗುತ್ತಿತ್ತು. ಸಿಜೋಫ್ರೇನಿಯಾ ಹಾಗೂ ನರಗಳ ದೌರ್ಬಲ್ಯತೆಗಳಿಗೆ ಚಿಕಿತ್ಸೆಯಾಗಿ ಶಂಖಪುಷ್ಪದ ಹೂವುಗಳನ್ನು ಆಯುರ್ವೇದದಲ್ಲಿ ಬಳಸಲಾಗುತ್ತದೆ. ಶಂಖಪುಷ್ಪ ಕಿರಿಕಿರಿಗೊಂಡಂತಹ ನರಗಳನ್ನು ಶಮನಗೊಳಿಸಿ ಮೆದುಳನ್ನು ಶಾಂತಗೊಳಿಸುತ್ತದೆ. ನರಗಳ ಕಾರ್ಯವನ್ನು ಸುಧಾರಿಸುವಲ್ಲಿಯೂ ಸಹ ಪ್ರಮುಖ ಪಾತ್ರ ವಹಿಸುತ್ತದೆ. ಶಂಖಪುಷ್ಪದ ಬೀಜವನ್ನು ಪುಡಿ ಪುಡಿ ಮಾಡಿ ಸೇವಿಸಿದರೆ ಮೂತ್ರಕೋಶದ ಸಮಸ್ಯೆಗಳೆಲ್ಲ ನಿವಾರಣೆಯಾಗುತ್ತದೆ.
ಮೂಗೇಟುಗಳಾಗಿದ್ದಲ್ಲಿ ಶಂಖಪುಷ್ಪದ ಎಲೆಗಳ ರಸವನ್ನು ಆ ಜಾಗಕ್ಕೆ ಲೇಪನೆ ಮಾಡಿದರೆ ಊತ ಕಡಿಮೆ ಆಗುತ್ತದೆ, ನೋವು ಉಪಶಮನವಾಗುತ್ತದೆ. ಬೆಂಕಿ ತಾಕಿದ ಉರಿ ಶಮನ ಮಾಡಲು ಸಹ ಈ ಶಂಖಪುಷ್ಪದ ಬೀಜವನ್ನು ಅರೆದು ಲೇಪಿಸಲಾಗುತ್ತದೆ. ಶಂಖಪುಷ್ಪದ ಗಿಡದ ಬೇರನ್ನು ಅರೆದು ಚೇಳು ಕಡಿದ ಜಾಗದ ಮೇಲೆ ಲೇಪಿಸಿದರೆ ಉರಿ ಕಡಿಮೆಯಾಗುತ್ತದೆ. ಶಂಖಪುಷ್ಪದ ಹೂವನ್ನು ಒಣಗಿಸಿ ಪುಡಿ ಪುಡಿ ಮಾಡಿ ಅದನ್ನು ನೀರಿನಲ್ಲಿ ಬೆರೆಸಿ ಮುಖಕ್ಕೆ ಹಚ್ಚುವುದರಿಂದ ಚರ್ಮ ಕಾಂತಿಯುತವಾಗುತ್ತದೆ. ಶಂಖಪುಷ್ಪದಲ್ಲಿರುವ ಉತ್ಕರ್ಷಣ ನಿರೋಧಕ ಗುಣವು ವಯಸ್ಸಾದ ವಿವಿಧ ಚಿಹ್ನೆಗಳಾದ ಚರ್ಮ ಸುಕ್ಕು ಹಿಡಿಯುವುದು, ಕಪ್ಪು ಕಲೆಗಳು ಇತ್ಯಾದಿಗಳಿಗೆ ಪರಿಣಾಮಕಾರಿಯಾದ ಔಷಧಿಯಾಗಿದೆ. ಶಂಖಪುಷ್ಪ ದೇವರ ಆರಾಧನೆಗೆ ಮಾತ್ರವಲ್ಲ, ನಮ್ಮ ಆರೋಗ್ಯಕ್ಕೂ ಉಪಯುಕ್ತವಾಗಿರುವ ಒಂದು ಸಸ್ಯ. ವಿಷ್ಣುಪ್ರಿಯ ಶಂಖಪುಷ್ಪ ನಮಗೆ ಧನ, ಧರ್ಮ, ಆರೋಗ್ಯ, ಐಶ್ವರ್ಯ ನೀಡಬಲ್ಲದು. ನಿಮ್ಮ ಮನೆ ಅಥವಾ ಮನೆ ಸುತ್ತ ಈ ಗಿಡ ಬೆಳೆಸಿದ್ದೀರಾ? ನೀವು ಈ ಗಿಡದ ಹೂವು, ಎಲೆ, ಬೇರು ಉಪಯೋಗಿಸಿದ್ದೀರಾ? ಉಪಯೋಗಿಸಿದ್ದರೆ ಯಾವ ಥರ ಅಂತ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಯಾರ ಮನೆಯಲ್ಲಿ ಈ ಗಿಡ ಇಲ್ಲ, ಖಂಡಿತ ಈ ಗಿಡವನ್ನು ನಿಮ್ಮ ಮನೆಯಲ್ಲಿ ಬೆಳೆಸಿ. ಒಂದು ಸಣ್ಣ ಪಾಟ್, ತೋಟ ಅಥವಾ ಮನೆ ಮುಂದೆ ಸಣ್ಣ ಜಾಗದಲ್ಲಿ ಬೆಳೆಸ್ಬೋದು. ನಿಮಗೆ ಹೂವಿನ ಜೊತೆ ಧನ, ಸಂತೋಷ, ನೆಮ್ಮದಿ, ಆರೋಗ್ಯವೆಲ್ಲ ಸಿಗುತ್ತದೆ. ಈ ವಿಡಿಯೋ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ. ವಿಡಿಯೋ ಇನ್ಫಾರ್ಮೇಟಿವ್ ಅನಿಸಿದ್ರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ. ಮತ್ತಷ್ಟು ಇಂತಹ ಮಾಹಿತಿಗಳಿಗಾಗಿ ಚಾನಲ್ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಹಾಗೆ ಬೆಲ್ ಬಟನ್ ಒತ್ತಿ. ಮತ್ತೊಂದು ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ. ವಿಡಿಯೋ ಕೊನೆವರೆಗೆ ವೀಕ್ಷಿಸಿದ ಎಲ್ಲರಿಗೂ ವಿಷ್ಣುವಿನ ಕೃಪೆ ಸದಾಕಾಲ ಇರಲಿ ಎನ್ನುವ ಪ್ರಾರ್ಥನೆಗಳೊಂದಿಗೆ ವಿಡಿಯೋ ಮುಗಿಸುತ್ತಿದ್ದೇನೆ. ಧನ್ಯವಾದಗಳು.